ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಯಾವುದೇ ಲೇಔಟ್ನ ನಿಮಗೆ ತೋರಿಸ್ತಾ ಇಲ್ಲ, ಅಂದರೆ ರ್ಯಾಂಡಮ್ ಆಗಿ ನಿಮಗೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನಾವು ಈ ವಿಡಿಯೋನ ಡೀಟೇಲಿಂಗಾಗಿ ನೋಡಿದ್ರೆ, ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಯಾವ ಥರ ಅಪ್ಲೈ ಮಾಡೋದು, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ನನಗೆ ತುಂಬ ಮೆಸೇಜಸ್ಸು, ಕಾಲ್ಸು ಬರ್ತಾಯಿದೆ. ವಾಟ್ಸಪ್ಪಲ್ಲಾಗಲಿ ಮತ್ತು ಇನ್ಸ್ಟಾದಲ್ಲಾಗಲಿ ಮತ್ತು ಫೇಸ್ಬುಕ್ಕಲ್ಲಾಗಲಿ ತುಂಬ ಮೆಸೇಜಸ್ಸು, ಕಾಲ್ಸು ಬರ್ತಾಯಿದೆ. ಮೇಡಮ್, ಯಾವ ಥರ ಅಪ್ಲೈ ಮಾಡೋದು, ಇದು ಯಾವ ಥರ ಸ್ಕೀಮು, ಏನು ಅಂತ ಹೇಳ್ಬಿಟ್ಟು. ಇನ್ನೂ ಕೆಲವು ಜನ ಇದ್ದಾರೆ, ಅಯ್ಯೋ ಇದೆಲ್ಲ ಸುಳ್ಳು, ಫೇಕು, ಹಾಗೆ ಹೀಗೆ ಅಂತ ತುಂಬ ಮೆಸೇಜಸ್ ಬಂದಿದೆ. ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಫೇಕ್ ವಿಡಿಯೋ ಮಾಡ್ತಿದ್ರೆ ನನಗೆ ಆಗುತ್ತೆ. ಯಾಕಂದರೆ ಲೈವ್ ಲೊಕೇಶನ್ ಕೊಟ್ಟಿದ್ದೀನಿ, ನೀವು ಹೋಗಿ ಲೊಕೇಶನಲ್ಲಿ ವಿಚಾರಿಸ್ಬೋದು. ಕಾವೇರಿ ಭವನ್ ಅಡ್ರೆಸ್ ಇದೆ, ಕಾವೇರಿ ಭವನ್ಗೆ ಹೋಗಿ ವಿಚಾರಿಸ್ಬೋದು. ವೆಬ್ಸೈಟ್ ಇದೆ, ವೆಬ್ಸೈಟಲ್ಲಿ ನೋಡ್ಬೋದು ನೀವು. ಯಾವುದೇ ಥರ ಹೋದ್ರೂ ಇಲ್ಲಿ ಯಾವುದು ಫೇಕ್ ಅನಿಸಲ್ಲ. ಸುಮ್ಮನೆ ನೀವುಗಳು ಎಲ್ಲೋ ಕುತ್ಕೊಂಡು ಕಮೆಂಟ್ ಹಾಕೋರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ, ಫೇಕು ಹಾಗೆ ಹೀಗೆ ಅಂತ. ಅದು ನಿಮ್ಮ ಪರ್ಸ್ಪೆಕ್ಟಿವು, ನೀವು ಯಾವ ಥರ ಮೈಂಡ್ಸೆಟ್ ಇದೆ, ಯಾವ ಥರ ನೋಡ್ತೀರಾ ನೀವು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವು ಜನ ಸುಮ್ಮನೆ ಪ್ರಮೋಷನ್ಗೋಸ್ಕರ ಕೆಲವೊಂದು ವೀಡಿಯೋಗಳ್ನ ಮಾಡ್ತಾರೆ. ಬಟ್ ನಾನು ಯಾವುದೇ ಪ್ರಮೋಷನ್ ಕೂಡ ಮಾಡ್ತಾ ಇಲ್ಲ ಇದರಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಥರ ಪ್ರಮೋಷನ್ ಆಗಲಿ, ಯಾವುದೇ ಥರ ಗಿಮಿಕ್ಸ್ ಆಗಲಿ ಇದರಲ್ಲಿ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇದ್ರ ಡೀಟೇಲಿಂಗಾಗಿ ಹೇಳಿ ಮೇಡಮ್, ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಫೇಸ್ಬುಕ್ಕಲ್ಲಿ ತುಂಬ ಮೆಸೇಜಸ್ಸು, ಕಾಲ್ಸು ಬರ್ತಾ ಇದೆ. ಹಾಗಾಗಿ ಫುಲ್ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಅಂದರೆ, ಡಾಕ್ಯುಮೆಂಟ್ಸ್ ಬಗ್ಗೆ ತುಂಬ ಎನ್ಕ್ವೈರೀಸ್ ಬರ್ತಿರೋದು. ಡಾಕ್ಯುಮೆಂಟ್ಸ್ ಬಗ್ಗೆ, ಮೇಡಮ್ ಡಾಕ್ಯುಮೆಂಟ್ಸ್ ಏನೇನು ಬೇಕು, BPL card ಇದ್ದರೆ ಆಗುತ್ತಾ, APL card ಇದ್ದರೆ ಆಗುತ್ತಾ ಅಂತ. ಸರ್, ನಮಗೆ APL card ಇದ್ರೂ ಆಗುತ್ತೆ, ಬಟ್ ಸಬ್ಸಿಡಿ ಸಿಗಲ್ಲ ನಿಮಗೆ. APL card ಇರೋರಿಗೆ ಕೊಡ್ತಾರೆ, ಬಟ್ ಸಬ್ಸಿಡಿ ಸಿಗಲ್ಲ, ನಿಮ್ಗೆ ಆಪ್ಷನ್ನೇ ಇಲ್ಲ ಅದು. ದಯವಿಟ್ಟು ನಾನು ಹೇಳ್ತಿದ್ದೀನಿ, BPL card ಇರಬೇಕು ಮೇಯ್ನ್ಲಿ. ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮತ್ತು ನಾವು 5 ಇಯರ್ಸಿಂದ ಬೆಂಗಳೂರಲ್ಲಿ ಸ್ಟೇ ಆಗಿದ್ದೀವಿ ಅಂತ ಹೇಳಲಿಕ್ಕೆ ವಾಸ ದೃಢೀಕರಣ ಪತ್ರ, ಮತ್ತು ಒಂದು ನಿಮಗೆ ಬ್ಯಾಂಕ್ ಅಕೌಂಟು, ನಿಮ್ದು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೆ ಆ ಬ್ಯಾಂಕ್ ಅಕೌಂಟು, ಇಷ್ಟನ್ನು ನೀವು ತಗೊಂಡು ಸೈಬರ್ ಸೆಂಟರ್ಗೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಸೊ ಕೆಲವೊಂದು ಸೈಬರ್ ಸೆಂಟ್ರಲ್ಲಿ ನಿಮಗೆ ಅವರಿಗೆ ಗೊತ್ತಿರಲ್ಲ, ನೀವು ಲಿಂಕ್ನ ಕೊಟ್ಟರೆ ಅವರು ನಿಮಗೆ ಹಾಕಿ ಕೊಡ್ತಾರೆ. ಇಲ್ಲ ನಮಗೆ ನಾವೇ ಹಾಕಂತೀವಿ ಮೇಡಮ್ ಅಂದರೆ ವೆಬ್ಸೈಟ್ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ RGSL website ಲಿಂಕಲ್ಲಿ ನೀವು ಅಪ್ಲೈ ಮಾಡ್ಬೋದು. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ದವರು ನಮಗೆ ಗೊತ್ತಿಲ್ಲ ಮೇಡಮ್ ಅಂದರೆ ಸೈಬರ್ ಸೆಂಟರ್ಗೆ ಹೋಗಿ ವಿಸಿಟ್ ಮಾಡಿ.
ನಾನೊಂದು ನಂಬರ್ ಕೊಟ್ಟಿದ್ದೆ ನಿಮ್ಗೆ ಆಲ್ರೆಡಿ. ಅದರಲ್ಲಿ ಏನಪ್ಪ ಅಂದರೆ, ತುಂಬ ಜನ ಸುಮ್ಮ ಸುಮ್ಮನೆ ಎಂಕ್ವೈರಿ ಮಾಡ್ತಾರೆ ಮೇಡಮ್, ಹಾಗಾಗಿ ನಾನು ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಹೇಳಿದ್ರು. ನಿಮ್ಗೆ ಅಷ್ಟು ನೆಸೆಸಿಟಿ ಇದ್ದರೆ ದಯವಿಟ್ಟು ಕಾವೇರಿ ಭವನ್ಗೆ ಹೋಗಿ ವಿಚಾರಿಸಿ. ಮತ್ತು ನೀವು ವೆಬ್ಸೈಟಲ್ಲಿ ಕೂಡ ಚೆಕ್ ಮಾಡ್ಬೋದು. ಇದರಲ್ಲಿ ಮೂರು ಥರ ಆಪ್ಷನ್ಸ್ ಇದೆ. ಒಂದು 2 BHKನ ನಿಮಗೆ ಯಾವುದೇ ಥರ ಆನ್ಲೈನಲ್ಲಿ ಬಿಟ್ಟಿಲ್ಲ. ತುಂಬ ಜನ ಕೇಳ್ತಿದ್ದಾರೆ, 2 BHK ಎಷ್ಟಾಗುತ್ತೆ ಮೇಡಮ್, ಆನ್ಲೈನಲ್ಲಿ ಓಪನ್ ಆಗ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಸೊ ಇದು 2 BHK ಇನ್ನೂ ಬಿಟ್ಟಿಲ್ಲ. ಯಾಕಂದರೆ ಇದನ್ನ ಬಿಡ್ ಮಾಡ್ತಿದ್ದಾರೆ, ಅಂದರೆ ಹರಾಜಲ್ಲಿ ಕೂಗ್ತಾರೆ. ನಿಮಗೆ 1 BHK ಎಲ್ಲ ಫುಲ್ ಆದಮೇಲೆ 2 BHKನ ನಿಮಗೆ ಹರಾಜಲ್ಲಿ ಕೂಗ್ತಾರೆ. ಆವಾಗ ನೀವು ಬಿಡ್ ಮಾಡಿ ತೊಗೋಬೇಕಾಗುತ್ತೆ. ಆಲ್ಮೋಸ್ಟ್ ಇದು 14 ಟು 15 ಲ್ಯಾಕ್, ಅಂದರೆ 14 ಲಕ್ಷದಿಂದ 15 ಲಕ್ಷ ರೂಪಾಯಿ ಆಗುತ್ತೆ. ಬಟ್ ಸಿಂಗಲ್ ಬೆಡ್ರೂಮ್ ಎಲ್ಲ ಕ್ಲೋಸ್ ಆದಮೇಲೆ ಇದನ್ನ ಹರಾಜ್ಗೆ ಹೋಗೋದು. ಸಿಂಗಲ್ ಬೆಡ್ರೂಮ್ಗೆ ನೀವು ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಸೈಬರ್ ಸೆಂಟ್ರಲ್ಲಿ ವಿಚಾರಿಸಿ, ಇಲ್ಲ ಕಾವೇರಿ ಭವನ್ಗೆ ಹೋಗಿ ವಿಚಾರಿಸಿ, ಇಲ್ಲ ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು. ಇದು ಮೂರು ಆಪ್ಷನ್ ಇದೆ. ಮೇಡಮ್ ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತಿದ್ದಾರೆ ತುಂಬ ಜನ. ಯಾಕಂದರೆ ನಾನು ಬಿಸ್ನೆಸ್ ಮಾಡ್ತಿದ್ದೀನಿ, ನಮ್ಮದು ಬಟ್ಟೆ ಅಂಗಡಿ ಇದೆ ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಇದೆ. ಸೊ ಆ ಕಾಲ್ಸೇ ನನಗೆ ರಿಸೀವ್ ಮಾಡ್ಲಿಕ್ಕೆ ಆಗಲ್ಲ. ನನ್ನ ನಂಬರ್ನ ಕೊಟ್ಟು ಸುಮ್ಮನೆ ಅದು ತೊಂದರೆ ಆಗುತ್ತೆ. ನಾನು ನಿಮಗೆ ಸರಿಯಾಗಿ ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ನಂಬರ್ನ ಎಲ್ಲೂ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಇಲ್ಲ. ಇದು ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇರೋದು. ದಯವಿಟ್ಟು ಅರ್ಥ ಮಾಡ್ಕೊತೀರಾ ಅನ್ಕೊಂತೀನಿ. ನಮಗೂ ಸಮಸ್ಯೆಗಳಿರುತ್ತಲ್ವ, ಹಾಗೆ ಡಿಸ್ಪ್ಲೇಯಲ್ಲಿ ನಂಬರ್ ಹಾಕ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾನು ಡಿಸ್ಪ್ಲೇಲಿ ನಂಬರ್ ಹಾಕಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಿಮ್ಮನೆ ಮಗ್ಲಿ ಒಬ್ಳಲ್ವ, ನಿಮ್ಮನೆ ಹೆಣ್ಮಕ್ಳ ಥರನೇ ಅಲ್ವಾ. ಹಾಗಾಗಿ ಅನ್ನೆಸೆಸರಿ ಕಾಲ್ಸ್ ಬರೋದು ಅದೆಲ್ಲ ಪಿಕ್ ಮಾಡ್ಲಿಕ್ಕೆ ಆಗಲ್ಲ, ಸುಮ್ಮನೆ ಅದೆಲ್ಲ ರಿಸ್ಕ್ ಅಂತ ದಯವಿಟ್ಟು ಅರ್ಥ ಮಾಡ್ಕೊತೀರಾ ನೀವೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನಂಬರ್ನ ಹಾಕ್ಲಿಕ್ಕೆ ಆಗಿಲ್ಲ. ನಿಮಗೆ ಡೀಟೇಲ್ಸ್ ಬೇಕಂದರೆ ನಾನು ಎಷ್ಟು ಜನಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲೇ ಮೆಸೇಜ್ ಮಾಡಿದ್ದೀನಿ, ಫೇಸ್ಬುಕ್ಕಲ್ಲೂ ಸ್ವಲ್ಪ ಜನಕ್ಕೆ ಮೆಸೇಜ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಒಂದು ಸಲ ಕಾವೇರಿ ಭವನ್ಗೆ ಹೋಗಿನೇ ವಿಚಾರಿಸಿ ನೀವು ಅಪ್ಲೈ ಮಾಡಿ. ತುಂಬ ಜನ ಲೊಕೇಶನ್ ಹಾಕಿದ್ರೆ ನಿಮಗೆ ಆರಾಮಾಗಿ ಲೊಕೇಶನ್ ಬಂದ್ಬಿಡುತ್ತೆ. ನಿಮ್ಗೆ ಯಾವ ಸೈಡ್ ಬೇಕು ಅಂತ ಹೇಳ್ಬಿಟ್ಟು ಲೊಕೇಶನ್ ಹಾಕಿದ್ರೆ ನಾನು ಎಲ್ಲ ವೀಡಿಯೋದಲ್ಲೂ ಆಲ್ಮೋಸ್ಟ್ ಎಲ್ಲ ಲೊಕೇಶನ್ಸ್ಗಳ್ನು ಮೆನ್ಷನ್ ಮಾಡಿರ್ತೀನಿ. ನಿಮಗೆ RGSCLದು ಕನಕಪುರ ರೋಡು, ಕನಕಪುರದ ಹತ್ರ ಇರೋ ನೆಲಗುಳಿ, ಮತ್ತು ಮೈಸೂರು ರೋಡಲ್ಲಿರೋ ದೇವಗಿರಿ ಹತ್ರ ಇರೋ ಲೇಔಟು, ತುಂಬ ಲೇಔಟ್ಗಳನ್ನ ಯಲಹಂಕ ಸೈಡ್ ಇರೋದು, ಹೆಸರುಘಟ್ಟ ಸೈಡ್ ಇರೋದು, ತುಂಬ ಲೇಔಟ್ಗಳ್ದು ನಾನು ವೀಡಿಯೋ ಮಾಡಿದ್ದೀನಿ. ಎಲ್ಲ ಲೇಔಟ್ದು ಅಷ್ಟೇ ಅದ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಹಾಕಿರ್ತೀನಿ. ಒಂದು ಸಲ ಹೋಗಿ ಲೊಕೇಶನ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಅಲ್ಲಿ ಯಾರಾದರೂ ಇರ್ತಾರೆ, ಅಂದರೆ ಕನ್ಸ್ಟ್ರಕ್ಷನ್ ಮಾಡೋರು ಇಲ್ಲ ಸೆಕ್ಯೂರಿಟಿ ಅಥವಾ ಯಾರಾದರೂ ಇರ್ತಾರೆ. ಯಾರಾದ್ರೂ ನಿಮಗೆ ಹೋಗಬೇಡಿ ಒಳಗಡೆ ಅಂತ ಹೇಳಲ್ಲ. ಅಂದರೆ ಮನೆ ನೋಡಲಿಕ್ಕೆ ಆರಾಮಾಗಿ ನಿಮಗೆ ಅನುವು ಮಾಡಿಕೊಡ್ತಾರೆ. ದಯವಿಟ್ಟು ಹೋಗಿ ನೀವು ವಿಸಿಟ್ ಮಾಡಿ ಮನೆಯನ್ನೆಲ್ಲ ಎನ್ಕ್ವೈರಿ ಮಾಡಿನೇ ತಗೋಬೋದು. ತುಂಬ ಕಮೆಂಟ್ಗಳು ಏನಂದರೆ, ಇದು ಕನ್ಸ್ಟ್ರಕ್ಷನ್ ಎಲ್ಲ ಪೂರಾಗಿರುತ್ತೆ, ಲೋ ಕ್ವಾಲಿಟಿದು ಹಾಕಿರ್ತಾರೆ, ಹಾಗೆ ಹೀಗೆ ಅಂತ ನನಗೆ ಮೆಸೇಜ್ ಮಾಡಿರೋದು. ನಿಜವಾಗ್ಲೂ ನಾನು ನೋಡಿರೋ ಮಟ್ಟಿಗೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾವು ಹೈಫೈಯಾಗಿ ಯಾವುದೂ ಕೇಳಿಲ್ಲ. ಹೈಫೈಯಾಗಿ ಬೇಕು ಅಂದರೆ ಹೈಫೈಯಲ್ಲಿ ನಿಮಗೆ 10 ಲಕ್ಷಕ್ಕೆ ಏನೂ ಸಿಗಲ್ಲ. ಈಗಿನ ಕಾಲದಲ್ಲಿ 10 ಲಕ್ಷ ರೂಪಾಯಿಗೆ ನಮ್ಗೆ ಹೈಫೈ ಬಂಗ್ಲೆ ಬೇಕು ಅಂದರೆ ಸಿಗುತ್ತಾ? ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. 10 ಲಕ್ಷ ರೂಪಾಯಿಗೆ ಏನು ಮಾಡ್ಬೋದು ಅದನ್ನು ಮಾಡಿದ್ದಾರೆ ಸರ್ಕಾರ, ಅದನ್ನು ಬ್ಲೈಂಡ್ ಮಾಡೋಕ್ಕಾಗಲ್ಲ. ಇವಾಗ ಕಬ್ಬಣದ ರೇಟು, ಮರದ ರೇಟು, ಸಿಮೆಂಟ್ ರೇಟು ಎಲ್ಲದೂ ರೇಟ್ ಎಷ್ಟಿದೆ ಹೇಗಿದೆ ಅಂತ ಎಲ್ರಿಗೂ ಗೊತ್ತಿರೋದೇನೆ. ಅದರಲ್ಲಿ ನಿಮಗೆ 10 ಲಕ್ಷ ರೂಪಾಯಿಲಿ ನಿಮ್ಗೆ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಕೊಡ್ತಿದ್ದಾರೆ ಅಂದರೆ ನಮ್ಗೆ ಹೈಫೈ ಆಗಿರಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಅವರು ಎಷ್ಟು ಆಗಿರುತ್ತೆ ಅಷ್ಟನ್ನು ಮಾತ್ರ ಮಾಡಿಕೊಟ್ಟಿದ್ದಾರೆ. ಒಂದು ಮನೆ ಕಟ್ಟಿದ್ರೆ ಮನುಷ್ಯನಿಗೆ ಗೊತ್ತಾಗುತ್ತೆ ಅದ್ರ ಬೆಲೆ ಏನು, ಎಷ್ಟು ಖರ್ಚಾಗುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು. 10 ಲಕ್ಷಕ್ಕೆ ನಿಮಗೆ ಆರಾಮಾಗಿ ಇನ್ವೆಸ್ಟ್ ಮಾಡಿ ತಗೋಬೋದು. ಈ ವರ್ತ್ ಅಂತ ಹೇಳ್ತೀನಿ, ಅಂದರೆ ನಾವು ಕೊಡ್ತಿರೋ ಅಮೌಂಟಿಗೆ ವರ್ತ್ ಅಂತ ಹೇಳ್ತೀನಿ. ನಾನು ಯಾವುದೇ ಥರ ಹೈಫೈ ಫ್ಯಾಮಿಲಿಗೆ ಈ ವಿಡಿಯೋನ ಮಾಡ್ತಾ ಇಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಲೋ ಬಜೆಟಲ್ಲಿ ಮನೆ ನೋಡ್ತಿರೋರಿಗೆ ಮಾತ್ರ ನಾನು ಈ ವಿಡಿಯೋನ ಮಾಡ್ತಿರೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೂ ಕಮೆಂಟ್ ಹಾಕ್ಬೇಡಿ 10 ಲಕ್ಷಕ್ಕೆ ಇಂಥ ಮನೆನ, ಕ್ವಾಲಿಟಿ ಆಗಿರುತ್ತೆ ಹೀಗಿರುತ್ತೆ ಅಂತ. ಒಂದ್ಸಲ ವಿಸಿಟ್ ಮಾಡಿ, ಅದರಲ್ಲೇನು ಕಳ್ಕೊಳ್ಳಲ್ಲ ನೀವು. ಎಲ್ಲೋ ಕೂತ್ಕೊಂಡು ಕಮೆಂಟ್ ಹಾಕೋದ್ರ ಬದಲು ನೀವೇ ಹೋಗಿ ವಾಚ್ ಮಾಡಿ, ಯಾವ ಥರ ಇದೆ, ಕನ್ಸ್ಟ್ರಕ್ಷನ್ ಯಾವ ಥರ ಮಾಡಿದ್ದಾರೆ, ಬಿಲ್ಡಿಂಗ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ. ಅದನ್ನು ನೋಡಿದ ಮೇಲೆ ನಿಮ್ಗೆ ಅನ್ಸಿದ್ರೆ, ಓ ಚೆನ್ನಾಗಿಲ್ಲ ಇದು, ಲೋ ಕ್ವಾಲಿಟಿದು ಹಾಕಿದ್ದಾರೆ ಹಾಗೆ ಹೀಗೆ ಅಂತ ಅನ್ಸಿದ್ರೆ ಅದು ನಿಮಗೆ ಬಿಟ್ಟಿದ್ದು. ದಯವಿಟ್ಟು 10 ಲಕ್ಷಕ್ಕೆ ಇದು ವರ್ತ್ ಅಂತಲೇ ಹೇಳ್ತೀನಿ. ಯಾರಾದ್ರೂ ಅಷ್ಟೇ ಮನೆ ಕಟ್ಸಿದ್ರೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಯಾರಾದರೂ ನಿಂತ್ಕೊಂಡು ಕಟ್ಸಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸುಮ್ಮನೆ ಕುತ್ಕೊಂಡು ಕಮೆಂಟ್ ಹಾಕೋರ್ಗೇನು, ಎಲ್ಲೋ ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕಿದ್ರೆ ಅದರಿಂದ ಏನು ಲಾಭ ಇಲ್ಲ. ದಯವಿಟ್ಟು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಯಾವುದೇ ಲೇಔಟ್ ಆದ್ರೂ ಅಷ್ಟೇ ನಿಜವಾಗ್ಲೂ ಚೆನ್ನಾಗಿದೆ. ಅಂದರೆ ಗಾಳಿ ಬೆಳಕು, ನಾವಿರೋ ಬಾಡಿಗೆ ಮನೆಗಳಿಗೆ, ನಾವಿರೋ ಗಲ್ಲಿಗಳಿಗೆ, ನಾವಿರೋ ರೇಂಜಿಗೆ ನನಗಿದು ಚೆನ್ನಾಗಿದೆ ಅನಿಸುತ್ತೆ. ನಾವು ಹೈಫೈ ಫ್ಯಾಮಿಲಿದು ಯಾವುದು ಹೇಳ್ತಾ ಇಲ್ಲ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದು ಅಷ್ಟೇ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಬಾಡಿಗೆ ಮನೆಗಳಲ್ಲಿ ಬಾಡಿಗೆ ಓನರ್ಗಳ ಮಾತು ಕೇಳ್ಕೊಂಡು ಅವ್ರ ಹತ್ರ ಅನ್ನಿಸ್ಕೊಂಡು ಇರೋದಕ್ಕಿಂತ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನಿಮಗೆ ಬೇಕಂದರೆ ಇಂಟೀರಿಯರ್ ನಿಮ್ಗೆ ಯಾವ ಥರ ಬೇಕು, ಹೇಗೆ ಬೇಕು, 10 ಲಕ್ಷ ಅಲ್ಲ ಇನ್ನೂ 15 ಲಕ್ಷ ಖರ್ಚು ಮಾಡಿ ನೀವು ಇಂಟೀರಿಯರ್ನ ಮಾಡಿಸ್ಕೋಬೋದು.
ಮತ್ತು ಎಲ್ಲನೂ ಅಷ್ಟೇ ಚೇಂಜ್ ಮಾಡಿಸ್ಕೋಬೋದು ನೀವು. ಇದು ಮನೆ, ಒಂದು ಮನೆ ಇದೆ ನಿಮಗೆ ಅಂತ ಹೇಳಿದ್ರೆ ಅದ್ರ ವ್ಯಾಲ್ಯೂನೇ ಬೇರೆ ಇರುತ್ತಲ್ವ? ಹಾಗಾಗಿ ಇದು ಎಷ್ಟೋ ಜನ, ಎಷ್ಟೋ ಬಡ ಕುಟುಂಬಗಳ ದೊಡ್ಡ ಕನಸಾಗಿರುತ್ತೆ ನಿಜವಾಗ್ಲೂ. ಅದರಲ್ಲಿ ನಾನು ಒಬ್ಬಳು, ನಾನು ನಿಜವಾಗ್ಲೂ ಅಪ್ಲೈ ಮಾಡಿದ್ದೀನಿ. ತುಂಬ ಜನ ಕೇಳ್ತಿದ್ರಿ, ನೀವು ಅಪ್ಲೈ ಮಾಡಿಲ್ವಾ ಮೇಡಮ್ ಅಂತ. ನಾನು ಅಪ್ಲೈ ಮಾಡಿದ್ದೀನಿ ಮಲ್ಲಸಂದ್ರದಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಯಾವುದೇ ಥರ ಪ್ರಮೋಷನ್ ಆಗಲಿ, ಇದರಿಂದ ನನಗೆ ಯಾವುದೇ ಥರ ಆದಾಯ ಆಗಲಿ, ಇದರಿಂದ ಯಾವುದೇ ಥರ ನನಗೆ ಇನ್ಕಮ್ ಇಲ್ಲ. ನೀವು ಕಮೆಂಟ್ ಹಾಕೋದನ್ನ ನೋಡ್ಕೊಂಡು ಕಮೆಂಟ್ ಹಾಕಿ, ಯಾವ ಥರ ಹಾಕಬೇಕು ಅಂತ ಹೇಳ್ಬಿಟ್ಟು. ಇನ್ನು ನಿಮಗೆ ಲೊಕೇಶನ್ಸ್ಗಳು ತುಂಬ, ಅಂದರೆ ಜಿಗಣಿ, ಎಲೆಕ್ಟ್ರಾನ್ ಸಿಟಿ ಆ ಕಡೆ ಎಲ್ಲ ವೀಡಿಯೋಸ್ ಮಾಡೋದಿದೆ. ಸ್ವಲ್ಪ ನಾನು ಬ್ಯುಸಿ ಇರೋದ್ರಿಂದ ನೆಕ್ಸ್ಟು ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಆ ಕಡೆ ತಿಳಿಸ್ತೀನಿ. ಎಲೆಕ್ಟ್ರಾನ್ ಸಿಟಿ ಮತ್ತು ಬೊಮ್ಮನಹಳ್ಳಿ ಆ ಸೈಡೆಲ್ಲ ತುಂಬ ಇದೆ ಲೇಔಟ್ಸು, ಅದ್ರ ಬಗ್ಗೆನೂ ತಿಳಿಸ್ತೀನಿ. ನಾನಿವಾಗ ಬೆಂಗಳೂರು ನಾರ್ತ್ ಮತ್ತು ಸೌತಲ್ಲಿರೋದು ಅಷ್ಟೇ ತಿಳಿಸಿದ್ದೀನಿ. ಈಸ್ಟಲ್ಲಿರೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ದಯವಿಟ್ಟು ತಿಳಿಸ್ತೀನಿ. ಮತ್ತು ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ದಯವಿಟ್ಟು ನೀವು ಯಾವುದಾದ್ರೂ ಕಮೆಂಟ್ ಹಾಕಿದ್ರೆ ನಾನು ನಿಜವಾಗ್ಲೂ ಎಲ್ಲ ಕಮೆಂಟ್ನೂ ಓದ್ತೀನಿ. ಎಲ್ಲ ಕಮೆಂಟ್ನೂ ಓದಿ ಒಂದು ವೀಡಿಯೋದಲ್ಲಿ ನಾನು ಏನು ಹೇಳಬೇಕು ಅದನ್ನು ಹೇಳ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೂ ತುಂಬ ಕೆಲಸಗಳಿರೋದ್ರಿಂದ ದಯವಿಟ್ಟು ನಾನು ಹೇಳ್ತಿದ್ದೀನಲ್ಲ, ಒಬ್ಬೊಬ್ಬರಿಗೆ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ. ದಿನಕ್ಕೆ ಒಂದು ಏನಿಲ್ಲ ಅಂದರೂ ಒಂದು 150-200 ಮೆಸೇಜು ಬರುತ್ತೆ, ಬಟ್ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಇನ್ಸ್ಟಾದಲ್ಲಂತೂ ಎಷ್ಟು ಕಾಲ್ಸ್ ಬರುತ್ತೋ ಅಷ್ಟು ಕಾಲ್ಸ್ ಬರುತ್ತೆ, ಅದು ಎಲ್ರಿಗೂ ಅಟೆಂಡ್ ಮಾಡಿ ನಾನು ಹೇಳಲಿಕ್ಕಾಗಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನೇ ಇದ್ರೂ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿದರೆ ನಾನು ಕಮೆಂಟ್ನ ಓದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದಕ್ಕೆ ಏನು ಆನ್ಸರ್ ಬೇಕೋ ಅದನ್ನು ಆನ್ಸರ್ನ ಮಾಡ್ತೀನಿ. ಇದನ್ನು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನನ್ನ ಸಪೋರ್ಟ್ ಮಾಡಿ. ತುಂಬ ಡೀಟೇಲ್ಸ್ ಬೇಕಂದರೆ ನೀವು DM ಮಾಡಿ. Thank you so much for watching.